ಪಠನ ಮಾಡಲಿದ್ದೇವೆ. ಭಕ್ತಕುಲಕೋಟಿಯ ಉದ್ಧಾರಕ್ಕಾಗಿ ಜನಸಾಮಾನ್ಯರಿಗೆ ಜ್ಞಾನದ ಬೆಳಕು ತೋರಿಸಿ ಅವರನ್ನು ಭಕ್ತಿ ಮಾರ್ಗದಲ್ಲಿ ಮುನ್ನಡೆಸುವುದಕ್ಕಾಗಿ ಅವರೆಲ್ಲರ ಜೀವನದಲ್ಲಿ ಭಗವತ್ನಾಮ ಅರಳಿಸಿ ಅವರ ಜೀವನ ಪಾವನಗೊಳಿಸುವುದಕ್ಕಾಗಿ ಸಂತ ಜ್ಞಾನದೇವ, ಸಂತ ನಾಮದೇವ, ಸಂತ ಏಕನಾಥ, ಸಂತ ತುಕಾರಾಮ, ಸಮರ್ಥ ರಾಮದಾಸರು, ಬುದ್ಧ, ಬಸವ, ಮಹಾವೀರ ಆದಿ ಅನೇಕ ಸದ್ಗುರುಗಳು, ಮಹಾತ್ಮರು, ಸಾಧು ಸತ್ಪುರುಷರ, ಶರಣರ ರೂಪದಲ್ಲಿ ಭೂಮಿಯಲ್ಲಿ ಅವತರಿಸಿದ ಭವ ಭಗವಂತನಿಗೆ ಹಾಗೂ ಆ ಮಹಾತ್ಮರ ಬೋಧೆಯ ಬೆಳಕನ್ನು ಬದುಕಿನಲ್ಲಿ ಅಳವಡಿಸಿಕೊಂಡು ಪವಿತ್ರಾತ್ಮರನ್ನಾಗಿ ಜಾಗೃತಿ ಮಾಡುತ್ತಿರುವ ಎಲ್ಲ ಸಜ್ಜನರಿಗೂ ಬಳಗಕ್ಕೆ ಈ ಚೈತನ್ಯ ರೂಪಿ ತುಕಾರಾಮ ಚೈತನ್ಯವನ್ನು ಭಕ್ತಿಪೂರ್ವಕ ಸಮರ್ಪಿಸಲಾಗಿದೆ. ಶ್ರೀ ಗಣೇಶಾಯ ನಮಃ. ಶ್ರೀರಾಮ. ಸಂತ ಶಿರೋಮಣಿ ವಂಶದ ಪರಿಚಯ, ವಿಭಾಗ ಒಂದು, ಅಧ್ಯಾಯ ಒಂದು. ಪಾಂಡುರಂಗನ ಭಕ್ತಿ ಪರಂಪರೆಯ ಪರಿಚಯ. ಅರ್ಜುನ, ಯಾವಾಗ ಧರ್ಮ ಗ್ಲಾನಿಯಾಗಿ ಅಧರ್ಮವು ವಿಜೃಂಭಿಸುವುದೋ ಆವಾಗ ನಾನು ಅವತರಿಸುತ್ತೇನೆ. ಸಾಧು ಸಂತರನ್ನು ರಕ್ಷಿಸಲು, ದುಷ್ಟಕೃತ್ಯಗಳನ್ನು ದಮನ ಮಾಡಲು, ಶಿಕ್ಷಿಸಲು ಯುಗ ಯುಗಗಳಲ್ಲಿ ಜನ್ಮ ತಾಳುತ್ತೇನೆ. ದಿವ್ಯ ಚೈತನ್ಯ ಮೂರ್ತಿಯಾಗಿ ಅವತರಿಸಿ ಅಧರ್ಮವನ್ನು ನಿರ್ಮೂಲಗೊಳಿಸಿ ಸುಧರ್ಮವನ್ನು ನೆಲೆಗೊಳಿಸುತ್ತೇನೆ, ಜಾಗೃತಗೊಳಿಸುತ್ತೇನೆ ಎಂದು ಗೀತೆಯಲ್ಲಿ ವಚನ ಕೊಟ್ಟಿರುವಂತೆ ಭಗವಂತ ಈ ಭರತ ಭೂಮಿಯಲ್ಲಿ ಅನೇಕ ಬಾರಿ ಅವತರಿಸಿದ್ದಾನೆ. ಅಷ್ಟೇ ಅಲ್ಲ, ತನ್ನ ಭಕ್ತರನ್ನು ಕೂಡ ಈ ಕಾರ್ಯದಲ್ಲಿ ಬಳಸಿಕೊಂಡಿದ್ದಾನೆ. ರಾಮಕೃಷ್ಣಾದಿ ಅವತಾರಗಳು ಅಸುರಿ ಶಕ್ತಿಗಳನ್ನು ನಿರ್ಮೂಲಗೊಳಿಸಲು ನಿರತವಾಗಿದ್ದವು. ಮುಂದೆ ಅದೇ ಭಗವಂತನು ಈ ಭೂಮಿಯಲ್ಲಿ ಶಾಂತಿ, ಪ್ರೇಮ, ಸದ್ಭಾವಗಳು ಬೆಳೆಯಲು, ಜಗದ ಜನತೆ ಸದಾ ಸುಖದಲ್ಲಿರಲು ಭಕ್ತಿ ಮಾರ್ಗವನ್ನು ಬಳಕೆಗೆ ತಂದನು. ಭಗವಂತನು ತಾನು ಸ್ವತಃ ಜ್ಞಾನದೇವ, ಏಕನಾಥ ಎಂಬ ಅವತಾರ ತಾಳಿ ಭಕ್ತ ಜಾಗೃತಿಗೆ ಮುಂದಾಗಿ ನಿಂತನು. ಜೊತೆಗೆ ತನ್ನ ಭಕ್ತರನ್ನು ಕೂಡ ಈ ಕಾರ್ಯದಲ್ಲಿ ಕರೆದುಕೊಂಡನು. ವ್ಯಾಸ, ವಾಲ್ಮೀಕಿರಂಥ ಮಹರ್ಷಿಗಳು, ಶುಕ್ರಾಚಾರ್ಯರಂಥ ಯೋಗಿಗಳು, ಉದ್ಧವ, ವಿದುರ, ಅಕ್ರೂರ, ಹನುಮಂತರಂಥ ಭಕ್ತರು ಅನೇಕ ಕ್ಷೇತ್ರಗಳಲ್ಲಿ ಇಂದಿನ ಕಲಿಯುಗದಲ್ಲಿ ಜನ್ಮ ತಾಳಿದರು. ಎರಡು ನೂರು ವರ್ಷಗಳ ಹಿಂದೆ ಭಗವಂತನೊಂದಿಗೆ ಅವತರಿಸಿದ ಭಕ್ತರೆಲ್ಲರೂ ಸಂತರು ಎಂಬ ಶ್ರೇಷ್ಠವಾದ ಗೌರವಕ್ಕೆ ಪಾತ್ರರಾಗಿ ತಮ್ಮ ಪ್ರಾಣವನ್ನು ಪಣಕ್ಕೆ ಹಚ್ಚಿ ಈ ಭಕ್ತಿ ಮಾರ್ಗದಲ್ಲಿ ನಿಷ್ಠೆಯಿಂದ ಮುನ್ನಡೆದರು. ಆ ಕಾಲದಲ್ಲಿ ಅವರೆಲ್ಲರೂ ಕಷ್ಟಪಟ್ಟು ಕಟ್ಟಿದ ಭಕ್ತಿಪಂಥ ಇಂದಿನವರೆಗೂ.